ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ದಕ್ಷಿಣ ಭಾರತದ ಪ್ರಸಿದ್ಧ ಸಿರ್ಸಿಯ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹತ್ತೊಂಬತ್ತರಿಂದ ಮಾರ್ಚ್ ಇಪ್ಪತ್ತೇಳರವರೆಗೆ ಸಕಲ ಸಿದ್ಧತೆಗೆ ದೇವಾಲಯದ ಆಡಳಿತ ಮಂಡಳಿಗೆ ಸೂಚನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಕೇವಲ ರಸ್ತೆ ಗಟಾರ ಮಾಡುವುದು ಅಭಿವೃದ್ಧಿಯಲ್ಲ, ಸಾಮಾಜಿಕ ಅಭಿವೃದ್ಧಿಯೇ ಸರ್ವರ ಅಭಿವೃದ್ಧಿ: ಸಂಸದ ಅನಂತಕುಮಾರ್ ಹೆಗಡೆ. ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರದ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಭುವನಗಿರಿಯಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತನಾಡುವುದು ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೆ ಶೋಭೆ ತರುವುದಿಲ್ಲ: ಕಾಂಗ್ರೆಸ್ ಜಿಲ್ಲಾ ವಕ್ತಾರ ದೀಪಕ್ ದೊಡ್ಡೂರ್. ಸಿರ್ಸಿಮಕ್ಕಿ ಬಳಿ ಭೀಕರ ರಸ್ತೆ ಅಪಘಾತ, ಓರ್ವ ಸ್ಥಳದಲ್ಲಿಯೇ ಸಾವು, ಹದಿಮೂರಕ್ಕೂ ಹೆಚ್ಚು ಜನರಿಗೆ ಗಾಯ. ಶಾಸಕ ಭೀಮಣ್ಣ ನಾಯ್ಕರಿಗೆ ತುಲಾಭಾರ ಮಾಡಿ ಭೂತೇಶ್ವರ ದೇವರಿಗೆ ಹರಕೆ ತೀರಿಸಿದ ಹಳ್ಳಿಕಾನು ಗ್ರಾಮಸ್ಥರು. ಸತ್ಯಂ ಅಕಾಡೆಮಿಯಲ್ಲಿ ಉಚಿತವಾಗಿ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯ ಕಾರ್ಯಾಗಾರ. ಸಿರ್ಸಿ ಮಾರಿಕಾಂಬಾ ಯುವಕ ಮಂಡಳಿಯ ಸಕ್ರಿಯ ಸದಸ್ಯರಾಗಿದ್ದ ವಿನಾಯಕ್ ಕಾಮತ್ ಜನವರಿ ಹದಿನೈದರಂದು ನಿಧನ. ಮತ್ತು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಉಸ್ತುವಾರಿಯಾಗಿ ನೇಮಕಗೊಂಡ ನಾಗರಾಜ್ ನಾರ್ವೇಕರ್. ರಾಜ್ಯ ಪ್ರಸಿದ್ಧ ಸಿರ್ಸಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆ ಮಾರ್ಚ್ ಹತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ. ದೇವಾಲಯದ ಆವರಣದಲ್ಲಿ ಭಾನುವಾರ ನಡೆದ ಜಾತ್ರಾ ದಿನಾಂಕ ನಿಗದಿ ಸಭೆಯಲ್ಲಿ ಅರ್ಚಕ ಶರಣಾಚಾರ್ಯ ಜಾತ್ರಾ ದಿನಾಂಕವನ್ನು ಪ್ರಕಟಿಸಿದರು. ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ ಬಳಿಕ ಇಲ್ಲಿಯ ದೇವಾಲಯದ ಸಭಾಭವನದಲ್ಲಿ ಜಾತ್ರಾ ಕಾರ್ಯಕ್ರಮಗಳನ್ನು ದೀಪ ಬೆಳಗಿಸುವ ಮೂಲಕ ಶಾಸಕ ಭೀಮಣ್ಣ ನಾಯ್ಕ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಆರಾಧ್ಯ ದೈವವಾಗಿರುವ ಧಾರ್ಮಿಕ ಚರಿತ್ರೆ ಇರುವ ಮಾರಿಕಾಂಬೆಯ ಜಾತ್ರೆ ಈ ವರ್ಷ ಉತ್ತಮವಾಗಿ ನಡೆಸಬೇಕು ಎಂದರು.
ಜರುಗುವ ಜಾತ್ರಾ ಮುಹೂರ್ತವನ್ನು ಘೋಷಿಸುತ್ತೇನೆ. ತಾಯಿಯ ಆಶೀರ್ವಾದದಿಂದ ಗತಶಕ ಹತ್ತೊಂಬತ್ತು ನೂರ ನಲವತ್ತೈದನೇ ಶೋಭಕೃತ ಸಂವತ್ಸರ ಫಾಲ್ಗುಣ ಶುದ್ಧ ದಶಮಿ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಡೆಯಲಿರುವ ಜಾತ್ರೆಯು ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗುತ್ತದೆ.
ಬಹಳ ಅರ್ಥಪೂರ್ವಕವಾಗಿ ಹಿಂದೂ ಧಾರ್ಮಿಕ ಪರಂಪರೆಯ ಉಳ್ತಕ್ಕಂಥ ಚರಿತ್ರೆ ಇರ್ತಕ್ಕಂಥ ಈ ತಾಯಿಯ ಜಾತ್ರೆ ಬಹಳ ಅದ್ಭುತವಾಗಿರುವಂಥದ್ದು. ನೂರಾರು ವರ್ಷಗಳ ಕಾಲ ಈ ಜಾತ್ರೆಯನ್ನು ನಡ್ಸ್ಕೊಂಡು ಬಂದಿರತಕ್ಕಂಥ ಅಂದಿನ ಪೂರ್ವಜರು, ಅಂದಿನ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರನ್ನ, ಸರ್ವ ಸದಸ್ಯರನ್ನ, ಅಂದಿನಿಂದ ಇಲ್ಲಿವರೆಗೂ ಸೇವೆಯನ್ನು ಸಲ್ಲಿಸತಕ್ಕಂಥ ಎಲ್ಲ ಅಧ್ಯಕ್ಷರನ್ನ, ಎಲ್ಲ ಸದಸ್ಯರನ್ನು ಕೂಡ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ತಾಯಿಯ ವಿಚಾರವನ್ನು ಕೇಳಿದಾಗ ನಾವು ಬಾ ಮಾತನಾಡುವಂಥದ್ದು ಬಹಳ ಚಿಕ್ಕವರಾಗ್ತೀವಿ. ನಾವು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಾರಿಕಾಂಬ ತಾಯಿಯ ಚರಿತ್ರೆ ಬಹಳ ಅಪಾರವಾಗಿರುವಂಥದ್ದು. ಹಲವಾರು ಜಾತ್ರೆ ಜಾತ್ರೆಗಳ ಯಾವ ರೀತಿಯಲ್ಲಿ ವಿಧಿವಿಧಾನವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಗೂಡಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನಡ್ಸ್ಕೊಂಡು ಹೋಗಬೇಕಿತ್ತು ಹೋಗಬೇಕು. ಆ ರೀತಿಯಲ್ಲಿ ಬಾಹುದಾರರ ಜವಾಬ್ದಾರಿ ಬಹಳ ಪ್ರಾಮುಖ್ಯತೆ ಇರುವಂತಹದ್ದು. ಒಂದು ಕಡೆ ಊರಿನ ಗಣ್ಯರ, ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ.
ಸರ್ಕಾರ ಕೊಟ್ಟ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವುದೇ ಅಭಿವೃದ್ಧಿ ಎನಿಸಿಕೊಳ್ಳುವುದಿಲ್ಲ. ಸಾಂಸ್ಕೃತಿಕ, ಸಾಮಾಜಿಕ ಅಭಿವೃದ್ಧಿಯನ್ನು ಒಳಗೊಂಡ ಸಮಗ್ರ ಅಭಿವೃದ್ಧಿ ನಮ್ಮದಾಗಬೇಕು ಎಂದು ಸಂಸದ ಅನಂತಕುಮಾರ ಹೆಗಡೆ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಭಾನುವಾರ ಮಾಧ್ಯಮದವರೊಂದಿಗೆ ಅನೌಪಚಾರಿಕವಾಗಿ ಅವರು ಮಾತನಾಡಿದರು. ತಂದಿರುವ ಹಣ ಖರ್ಚು ಮಾಡುವಿಕೆ ಅಥವಾ ಉದ್ಘಾಟನೆಗೆ ಮಾತ್ರ ನಮ್ಮ ಅಭಿವೃದ್ಧಿ ವ್ಯಾಖ್ಯಾನ ಸೀಮಿತಗೊಳ್ಳುತ್ತಿದೆ. ಅಭಿವೃದ್ಧಿಯ ವ್ಯಾಖ್ಯಾನ ಊರಿಂದ ಊರಿಗೆ ಬದಲಾಗುತ್ತದೆ. ಕೇವಲ ಹಣ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವುದಿಲ್ಲ. ಅಭಿವೃದ್ಧಿಯ ವ್ಯಾಖ್ಯಾನ ದೊಡ್ಡದಾಗಿದ್ದು ಅದನ್ನು ಮೂರ್ತ ರೂಪದಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ ಎಂದರು.
ಅಭಿವೃದ್ಧಿಯ ಬಗ್ಗೆ ಹೇಳ್ಬೋದಾ? ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ ನಾನು ಹೇಳಿದ್ರೆ ಬಹುತೇಕ ಅದು ತಲೆಕ್ಕಿಂತ ಮೇಲ್ಗಡೆ ಹಾರೋಗುತ್ತೆ. ಎಷ್ಟೋ ಜನರಿಗೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದ್ವೈತ ಮತ್ತು ದ್ವೈತ ಈ ಶಬ್ದಗಳು ಎಲ್ಲರಿಗೂ ಅರ್ಥ ಆಗ್ತವೆ, ಆದರೆ ಅದರ ವ್ಯಾಖ್ಯಾನವನ್ನು ಹೇಳಿ ಅಂತ ಹೇಳಿದ್ರೆ ಅದು ತಲೆಕ್ಕಿಂತ ಮೇಲ್ಗಡೆ ಹಾರೋಗ್ತವೆ. ದ್ವೈತ ನಮಗೆಲ್ಲರಿಗೂ ಗೊತ್ತಾಗುತ್ತೆ, ಆದರೆ ಅದ್ವೈತ ಅರ್ಥ ಮಾಡ್ಕೊಳ್ಳೋದು ಭಾರಿ ಕಷ್ಟ.
ಅದರಲ್ಲಿಯೂ ಮತ್ತಷ್ಟು ಸಂಕೀರ್ಣಗೊಳಿಸಿ ಹೇಳಿದ್ರೆ ವಿಶಿಷ್ಟಾದ್ವೈತ, ಶಕ್ತಿ ಅದ್ವೈತ, ಅದ್ವೈತ, ದ್ವೈತ ಇದನ್ನೆಲ್ಲ ಹೇಳಿ ಹೋದ್ರೆ ಬಹುತೇಕ ಯಾರಿಗೂ ಕೂಡ ಒಂದು ರೀತಿ ಈ ಹೊಳೆಯಲ್ಲಿ ಮಳೆ ಒಯ್ದಾಗ ಆಗ್ತದೆ. ಅಭಿವೃದ್ಧಿಯ ವ್ಯಾಖ್ಯಾನ ನಮ್ಮ ಕಣ್ಣೆದುರುಗಡೆ ಇಟ್ಕೊಂಡ್ರೆ, ಉದಾಹರಣೆಗೆ ಕೇಂದ್ರ ಸರ್ಕಾರದ ಒಬ್ಬ ಜನಪ್ರತಿನಿಧಿಯಾಗಿ ರಾಜ್ಯ ಸರ್ಕಾರವನ್ನ ಲೋಕಲ್ ನಮ್ಮ ಬೇರೆ ಬೇರೆ ಏನು ಬಾಡಿಗಳಿರ್ತವೆ, ಡೆಮೊಕ್ರೆಟಿಕ್ ಬಾಡಿಗಳಿರ್ತವೆ, ಅದು ನಗರಸಭೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಇದೆಲ್ಲದನ್ನು ಹೊರತುಪಡಿಸಿ ಒಬ್ಬ ಸಂಸದನಾಗಿ ನಾವೇನು ಮಾಡಬಹುದಿತ್ತು, ಏನಾಗಿದೆ, ಇದರ ಭೂಮಿಕೆ ಏನು, ಇದು ಬಹುತೇಕ ತುಂಬ ವಿಸ್ತಾರವಾಗಿದೆ. ಎಲ್ಲರನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿಟ್ಟು ತೂಗ್ತಕ್ಕಂಥ ಮಾನಸಿಕತೆ ಇತ್ತೀಚೆಗೆ ಬೆಳ್ಕೊಂಬಂದ್ಬಿಟ್ಟಿದೆ. ಅಭಿವೃದ್ಧಿ ನೀವೇನು ಮಾಡಿದ್ರಿ, ನಮ್ಮೂರಿನಲ್ಲಿ ಇಂಥ ಕೆಲಸ ಆಗ್ಬೇಕಿತ್ತು, ನೀವೇನು ಮಾಡಿದ್ರಿ, ಜಿಲ್ಲೆಗೆ ಇದಾಗಬೇಕಿತ್ತು, ನೀವೇನು ಮಾಡಿದ್ರಿ? ಸೊ ಇದು ಸಾಮಾನ್ಯವಾಗಿ ಕೇಳಿಬರ್ತಕ್ಕಂಥ ಪ್ರಶ್ನೆಗಳು. ಹಾಗಿರುವುದಿಲ್ಲ ಅದು ವಾಸ್ತವಿಕವಾಗಿ. ಪ್ರಜಾಸತ್ತಾತ್ಮಕವಾಗಿ ನಮ್ಮಲ್ಲಿ ಸಾಮಾನ್ಯವಾಗಿ ಐದು ಸ್ತರಗಳನ್ನು ನಾವು ಹುಟ್ಟಾಕಿದ್ವಿ. ಅದು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ನಗರಸಭೆ ಸಭೆಗಳು ಮತ್ತು ಪಾಲಿಕೆಗಳು ಅದರ ಪರ್ಯಾಯವಾಗಿ ಬಂದ್ಬಿಡ್ತವೆ ಎಷ್ಟೋ ಸಲ. ಈ ಐದು ಸ್ತರಗಳ ಕಾರ್ಯಪದ್ಧತಿ ನಿರ್ಧಾರ ಆಗಿದೆ ಸಂವಿಧಾನಾತ್ಮಕವಾಗಿ. ಅವರ ಅಧಿಕಾರ ಏನು, ಅವರ ಬದ್ಧತೆ ಏನು, ಅವರ ಕಾರ್ಯವ್ಯಾಪ್ತಿ ಏನು, ಯಾರ್ಯಾರು ಏನೇನನ್ನ ಮಾಡಬೇಕು, ಅವಕಾಶಗಳು ಅವರವರ ವ್ಯಾಪ್ತಿಯಲ್ಲಿ.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ಜನವರಿ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಎಲ್ಲಾ ತೀರ್ಥಕ್ಷೇತ್ರ ಹಾಗೂ ದೇಗುಲಗಳಲ್ಲಿ ಸ್ವಚ್ಛತಾ ಕಾರ್ಯ ನಡೆಸುವಂತೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ಕರ್ನಾಟಕದ ಸುಪ್ರಸಿದ್ಧ ಕನ್ನಡಾಂಬೆಯ ಏಕೈಕ ದೇವಸ್ಥಾನವಾದ ತಾಲೂಕಿನ ಭುವನಗಿರಿಯ ಶ್ರೀ ಭುವನೇಶ್ವರಿ ದೇವಾಲಯದಲ್ಲಿ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಭಾಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪಾಲ್ಗೊಂಡಿದ್ದರು. ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ನೂರ ಎಂಟು ಬಾರಿ ರಾಮನಾಮವನ್ನು ಜಪಿಸಿ ಆವರಣದ ಸುತ್ತಲೂ ಬಿದ್ದಿರುವ ಪ್ಲಾಸ್ಟಿಕ್ ಅನ್ನು ಹೆಕ್ಕಿ ದೇವಸ್ಥಾನದ ಪ್ರದಕ್ಷಿಣಾ ಆವರಣವನ್ನು ಮತ್ತು ಹೊರ ಆವರಣವನ್ನು ನೀರಿನಿಂದ ಸ್ವಚ್ಛಗೊಳಿಸಿ ತೊಳೆಯಲಾಯಿತು.
ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್.
ಭುವನಗಿರಿಯ ತಾಯಿಯ ಸನ್ನಿಧಿಯಲ್ಲಿ ಪೂಜೆಯನ್ನ ನಾವು ಸಲ್ಲಿಸಿ ಇಡೀ ದೇಶದಲ್ಲಿ ಇವತ್ತಿನಿಂದ ಇಪ್ಪತ್ತೊಂದನೇ ತಾರೀಕು ತನಕ ನಡೆಯುವಂತಹ ದೇವಸ್ಥಾನದ ಸ್ವಚ್ಛತಾ ಅಭಿಯಾನದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ನಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಉದ್ಘಾಟನೆಗೊಳ್ತಾ ಇದೆ. ಅವತ್ತು ರಾಮ ಪ್ರತಿಷ್ಠೆ ನಡೆದು ನಮ್ಮೆಲ್ಲರಿಗೆ ಒಂದು ಹೆಮ್ಮೆ ಅಭಿಮಾನವನ್ನ ಮೂಡಿಸುವಂತಹ ಕ್ಷಣ ಅದಾಗಿದೆ. ಅಂತ ಆ ಒಂದು ಪುಣ್ಯದ ಸಂದರ್ಭದಲ್ಲಿ ಅವತ್ತಿನ ದಿನ ನಾವು ಸಾಮೂಹಿಕವಾಗಿ ದೇವಸ್ಥಾನದಲ್ಲಿ ಪೂಜೆಗಳನ್ನ ಮಾಡೋದ್ರ ಜೊತೆಯಲ್ಲಿ ಸಂಜೆ ಮನೆ ಮನೆಯಲ್ಲಿ ದೀಪಾವಳಿಯನ್ನ ಸಂಭ್ರಮವನ್ನ ಆಚರಿಸಬೇಕು ಅನ್ನುವಂತಹ ಕರೆಯನ್ನ ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಮತ್ತು ರಾಮ ಜನ್ಮಭೂಮಿ ಟ್ರಸ್ಟ್ ನಮಗೆಲ್ಲ ಕರೆ ಕೊಟ್ಟಿದೆ. ಅದರಂತೆ ಮನೆ ಮನೆಗೆ ನಾವು ಅಕ್ಷತೆಯನ್ನ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಈಗಾಗಲೇ ಕೆಲಸಗಳೆಲ್ಲ ಕಡೆಯಲ್ಲಿಯೂ ನಡೆದಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾತನಾಡ್ತಾ ಅವರು ಇಡೀ ದೇಶದ ಜನತೆಗೆ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಸಂಕ್ರಾಂತಿಯ ಈ ಶುಭ ಸಂದರ್ಭದಲ್ಲಿ ನಾವು ಪ್ರತಿ ದೇವಸ್ಥಾನದಲ್ಲೂ ಒಂದು ಸ್ವಚ್ಛತಾ ಅಭಿಯಾನವನ್ನ ನಡೆಸಬೇಕು, ಇಪ್ಪತ್ತೊಂದನೇ ತಾರೀಕು ತನಕ ಈ ಸ್ವಚ್ಛತಾ ಅಭಿಯಾನ ಯಶಸ್ವಿಯಾಗಿ ನಡಿಬೇಕು ಅಂತ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಪವಿತ್ರ ಕೆಲಸ ಎಷ್ಟು ಮಹತ್ವವೋ ಅಷ್ಟೇ ಮಹತ್ವ ನಮ್ಮೂರಿನ ದೇವಸ್ಥಾನದಲ್ಲಿರುವಂತಹ ದೇವತೆಗಳನ್ನು ಪೂಜಿಸೋದು, ಆರಾಧಿಸೋದು, ಅದರ ಆವಾರವನ್ನ ಸ್ವಚ್ಛವಾಗಿಟ್ಟು ಬಂದಂತ ಭಕ್ತರಿಗೆಲ್ಲರಿಗೂ ಇಲ್ಲಿ ಒಂದು ಪುಣ್ಯ ಭಾವವನ್ನ ನಿರ್ಮಾಣ ಮಾಡೋದಕ್ಕೆ ಬೇಕಾದಂತಹ ಒಂದು ಅವಕಾಶ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಆ ಇಡೀ ದೇಶದಲ್ಲಿ ಈ ಅಭಿಯಾನ ನಡೆದಿದೆ. ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ್ತು ದೇವಸ್ಥಾನದ ಆಡಳಿತ ಕಮಿಟಿಯ ಪರವಾಗಿ ಮತ್ತು ದೇವಸ್ಥಾನ.
ಸಂಸದ ಅನಂತಕುಮಾರ ಹೆಗಡೆಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಏಕವಚನದಲ್ಲಿ ಮಾತನಾಡಿರುವ ಬಗ್ಗೆ ಕಾಂಗ್ರೆಸ್ ಬಲವಾಗಿ ಖಂಡಿಸುತ್ತದೆ ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ವಕ್ತಾರ ದೀಪಕ್ ದೊಡ್ಡೂರ್ ತಿಳಿಸಿದ್ದಾರೆ. ಅವರು ಸುಪ್ರಿಯಾ ಇಂಟರ್ ನ್ಯಾಷನಲ್ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಗೊತ್ತಿರುವಂತೆ ನಾವೆಲ್ಲ ಸೇರಿದ್ದು ಇತ್ತೀಚೆಗೆ ಕುಮಟಾ ಹೊನ್ನಾವರ ಭಾಗದಲ್ಲಿ ನಮ್ಮ ಭಾಗದ ಸಂಸದರು, ಹಿರಿಯ ರಾಜಕಾರಣಿಗಳು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ರಾಜಕಾರಣಿಗಳು ಶ್ರೀಯುತ ಸಿದ್ದರಾಮಯ್ಯ ಅವರ ಬಗ್ಗೆ ಅತ್ಯಂತ ಕೆಳಮಟ್ಟದಲ್ಲಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ರಾಜಕೀಯ ವ್ಯವಸ್ಥೆಯಲ್ಲಿ ಟೀಕೆಗಳು ಮಾಡತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಈ ಹಂತದಲ್ಲಿ ಟೀಕೆ ಮಾಡತಕ್ಕಂಥದ್ದು ಖಂಡನೀಯ ಹೇಳುವಂಥದ್ದನ್ನು ನಾವೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಸಂಸ್ಕೃತಿ, ವೇದ, ಉಪನಿಷತ್ಗಳ ಬಗ್ಗೆ ಮಾತನಾಡ್ತಕ್ಕಂಥವರು ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ಸಮಾಜದ ಎಲ್ಲರೂ ಕೂಡ ಖಂಡಿಸಬೇಕು ಹೇಳುವಂಥದ್ದು ನಮ್ಮೆಲ್ಲರ ವಿನಂತಿ. ಇದು ಯಾವತ್ತೂ ಕೂಡ ಈ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನು ಕೊಡೋದಿಲ್ಲ ಹೇಳುವಂತಹದ್ದು ನಮ್ಮೆಲ್ಲರ ಭಾವನೆ. ಇವತ್ತು ಈ ಹೇಳಿಕೆಯಿಂದಾಗಿ ಇಡೀ ನಮ್ಮ ಜಿಲ್ಲೆಯ ಜನ ತಲೆ ತಗ್ಗಿಸುವಂತಾಗಿದೆ. ಕಾರಣ, ಈ ಜಿಲ್ಲೆಯಿಂದ ರಾಷ್ಟ್ರಮಟ್ಟಕ್ಕೆ ಅನೇಕ ಜನ ಪ್ರತಿನಿಧಿಸಿದ್ದಾರೆ. ಇದು ಬಿ ಪಿ ಹೋದ ನಂತರದಲ್ಲಿ ಈ ರೀತಿಯಾದಂತಹ ಕೆಳಮಟ್ಟದ ಹೇಳಿಕೆಗಳಿಂದ ನಮ್ಮ ಜಿಲ್ಲೆಗೆ ಮಸಿ ಬಳತಕ್ಕಂತಹ ಒಂದು ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಖೇದಕರ ಸಂಗತಿ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಿದ್ದರಾಮಯ್ಯರಿಗೆ ಅಂತಲ್ಲ, ಇವತ್ತು ಒಂದು ರೀತಿಯಲ್ಲಿ ಫ್ಯಾಷನನ್ನು ಅವರು ಮಾಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಜಿಲ್ಲೆಗೆ ಹಿಂದೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಂದಾಗಲೂ ಕೂಡ ಇವರು ಸಮಯವನ್ನು ಕೊಟ್ಟಿಲ್ಲ, ಆಗ್ತಾ ಇಲ್ಲ. ನಾನು ಮುಂದಿನ ದಿನಗಳಲ್ಲಿ ಅಲ್ಲಿ ಪ್ರವಾಸವನ್ನು ಕೈಗೊಳ್ತೇನೆ ಹೇಳಿದ್ದಾರೆ. ಅದರಲ್ಲಿ ಏನು ತಪ್ಪಿದೆ? ಅದರಲ್ಲಿ ಯಾವುದು ಏನು ತಪ್ಪೇನಿಲ್ಲ. ಯೂ ಟರ್ನ್ ಹೊಡೆದ್ರು ಅಂತ ಹೇಳ್ತಾರೆ. ಇವರೇನು ಯೂ ಟರ್ನ್ ಹೊಡೆದಿಲ್ವಾ ರಾಜಕಾರಣದಲ್ಲಿ? ಇಷ್ಟು ದಿನ ನಾನು ರಾಜಕೀಯದಿಂದ ದೂರ, ನನಗೆ ರಾಜಕಾರಣ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇತ್ತೀಚೆಗೆ ಒಂದೆರಡು ತಿಂಗಳಲ್ಲಿ ಮತ್ತೆ ಇವರು ಕೂಡ ಸಹಜ ಮನುಷ್ಯನ ಸ್ವಭಾವ ಯೂ ಟರ್ನ್ ಹೊಡೆದಿದ್ದಾರೆ. ಹಾಗೆ ಸುಮ್ಮನೆ ಅನಾವಶ್ಯಕವಾಗಿ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಗೆ ಟೀಕೆಗಳನ್ನು, ಟಿಪ್ಪಣಿಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಹೇಳುವಂಥ.
ಸಿರ್ಸಿ ತಾಲೂಕಿನ ಸಿರ್ಸಿಮಕ್ಕಿ ಬಳಿ ಎರಡು ವಾಹನದ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತದಲ್ಲಿ ಓರ್ವ ಸ್ಥಳದಲ್ಲಿಯೇ ಮೃತಪಟ್ಟರೆ ಹದಿಮೂರಕ್ಕೂ ಜನರು ಗಾಯಗೊಂಡ ಘಟನೆ ಭಾನುವಾರ ನಡೆದಿದೆ. ಮೃತಪಟ್ಟ ಪರಶುರಾಮಯ್ಯ ಹಾಗೂ ಗಾಯಗೊಂಡವರು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನವರಾಗಿದ್ದಾರೆ.
ಎಲ್ಲಿಯವರು?
ಮತ್ತಿಘಟ್ಟ, ಚಿಕ್ಕನಹಳ್ಳಿ ತಾಲೂಕು.
ಚಿಕ್ಕನಹಳ್ಳಿ ತ ಯಾವ ಜಿಲ್ಲೆ?
ಹಾಂ, ತುಮಕೂರು ಜಿಲ್ಲೆ.
ಯಾವ ಜಿಲ್ಲೆ? ಎಲ್ಲಿಗೆ ಬರ್ತೀವಿ? ಎಲ್ಲಿಂದ ಎಲ್ಲಿಗೆ ಬರ್ತಾಯಿದ್ದೀರಿ?
ಸಿದ್ದರಾಮೇಶ್ವರ ಜಯಂತಿಗೆ ಬಂದು ಸಿರ್ಸಿ ದೇವಸ್ಥಾನ ನೋಡ್ಕೊಂಡು ಬರ್ತಾ ಇದ್ವಿ.
ಓ, ಸಿದ್ದರಾಮೇಶ್ವರ ಜಯಂತಿ ಎಲ್ಲಿ ನಡೆದಿದೆ?
ಚಿಕ್ಕಬಾಸೂರು, ಬ್ಯಾಡಗಿ ತಾಲೂಕು.
ಹೌದಾ? ನೀವು ಟಿ ಟಿ ಗಾಡಿಯಲ್ಲಿದ್ದವರು ನೀವು?
ಟಿ ಟಿ ಹದಿಮೂರು ಜನ.
ಎಷ್ಟು ಜನ ಇದ್ರಿ? ಹದಿಮೂರು ಜನ. ಯಾವ ಗಾಡಿ ಹೊಡೆದಿದ್ದು?
T T T T ಹೊಡೆದಿದ್ದು ಟಿ ಟಿನೇ.
ಅಲ್ಲ, ಹೊಡೆದಿದ್ದು ಗಾಡಿ ಯಾವುದು? ಓ, ಟಿ ಟಿ, ಎರಡು ಟಿ ಟಿನೇ?
ಅವನು ಬಂದು ಹೊಡೆದು ಬಿಟ್ಟಿದ್ದ ಆಟ.
T bus computer.
ಸಿರ್ಸಿ ತಾಲೂಕಿನ ಹಳ್ಳಿಕಾನು ಗ್ರಾಮದ ಶ್ರೀ ಭೂತೇಶ್ವರ ದೇವರ ಧಾರ್ಮಿಕ ಕಾರ್ಯಕ್ರಮಗಳು ಭಾನುವಾರ ಭಕ್ತಿ ಸಂಭ್ರಮದಿಂದ ಜರುಗಿದ್ದು, ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕರಿಗೆ ತುಲಾಭಾರ ನೆರವೇರಿಸಿದ ಗ್ರಾಮಸ್ಥರು ಹರಕೆಯನ್ನು ತೀರಿಸಿದರು. ಪ್ರತಿ ವರ್ಷ ಕುಳುವೆ ಗ್ರಾಮ ಪಂಚಾಯತ್ದ ಹಳ್ಳಿಕಾನು ಗ್ರಾಮದಲ್ಲಿ ಸಂಕ್ರಾಂತಿಯ ನಿಮಿತ್ತ ಸಾವಿರದ ಒಂದು ಸತ್ಯನಾರಾಯಣ ಕಥೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದರಂತೆ ಈ ಬಾರಿಯೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸಾವಿರಾರು ಭಕ್ತರು ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆದುಕೊಂಡರು.
ದೈವಭಕ್ತಿ ಮೂಲಕ ಹನುಮಂತ ಕೂಡ ಸಹಕರಿಸಿದ್ದಾರೆ, ಧನ್ಯವಾದ ಹೇಳ್ತಿದ್ದೇವೆ. ಭೀಮಣ್ಣನಾಯಕ ಅವರ ತುಲಾಭಾರ ಕಾರ್ಯಕ್ರಮವು ಎಲ್ಲರಿಗೂ ಕಾಣಬೇಕು, ಜನರು ಸೈಡ್ ನಿಂತ್ಕೊಳ್ಬೇಕು, ದೂರ ದೂರ ನಿಂತ್ಕೊಳ್ಬೇಕು ಕೇಳ್ಕೊಳ್ತಿದ್ದೇವೆ. ಎಲ್ಲರಿಗೂ ಕಾಣಬೇಕು ಭೀಮಣ್ಣನಾಯಕರ ತುಲಾಭಾರ ಕಾರ್ಯಕ್ರಮ, ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡ್ಬೇಕು, ಜನರು ಸೈಡ್ಗೆ ಇರ್ಬೇಕಾದ್ರೆ ಕೇಳ್ಕೊಳ್ತಿದ್ದೇವೆ.
ಸಿರ್ಸಿ ನಗರದ ಸತ್ಯಂ ಅಕಾಡೆಮಿಯಲ್ಲಿ ಪ್ರಸಕ್ತ ವರ್ಷದ ನೀಟ್ ಹಾಗೂ ಕೆಸಿಇಟಿ ಪರೀಕ್ಷೆಯ ಅಪ್ಲಿಕೇಶನ್ ಪ್ರಕ್ರಿಯೆ ಹಾಗೂ ಕೋರ್ಸ್ ಆಯ್ಕೆಯ ಕುರಿತು ಉಚಿತ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ವ್ಯಕ್ತಿ ದಿವಾಕರ್ ನಾಯ್ಕ್ ಇವರು ಮಾಹಿತಿ ನೀಡುತ್ತಾ, ಪ್ರಸಕ್ತ ಸಾಲಿನಲ್ಲಿ ಇಂಜಿನಿಯರ್ ಹಾಗೂ ಮೆಡಿಕಲ್, ಅಗ್ರಿಕಲ್ಚರ್ ಸೈನ್ಸ್ ಹಾಗೂ ಪ್ಯಾರಾಮೆಡಿಕಲ್ ಕೋರ್ಸ್ಗಳ ಪ್ರವೇಶಾತಿಗೆ ನಡೆಸಲಾಗುವ ಅರ್ಹತಾ ಪರೀಕ್ಷೆ ಕೆಇಸಿಇಟಿಗೆ ಅರ್ಜಿ ಲಿಂಕ್ ಜನವರಿ ಹದಿನೇಳರಿಂದ ಬಿಡುಗಡೆ ಆಗಲಿದೆ. ಈ ವರ್ಷ ಇಂಜಿನಿಯರ್ಗೆ ಹಾಗೂ ಮೆಡಿಕಲ್ ವಿದ್ಯಾರ್ಥಿಗಳು ಕಾಮನ್ ಅಪ್ಲಿಕೇಶನ್ ತುಂಬಬೇಕಿದೆ ಎಂದು ವಿವಿಧ ಕೋರ್ಸ್ ಆಕಾಂಕ್ಷಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾರವರು ನೀಡಿದ ವಿಶೇಷ ಸೂಚನೆಗಳ ಕುರಿತು ತರಬೇತಿ ನೀಡಿದರು.
ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಇದೆ. ಇವೇ ಸಪ್ರೇಟ್ ಸಪ್ರೇಟ್ ಬ್ರಾಂಚಸ್ ಆಗಿ ಡಿವೈಡ್ ಮಾಡ್ಕೊಟ್ಟಿದ್ದಾರೆ ಈಗ ಇಂಜಿನಿಯರಿಂಗ್ ಬ್ರಾಂಚಸ್. ನೀವು ಡೈರೆಕ್ಟ್ ಸಿವಿಲ್ ಹೋದ್ರೆ ಜನರಲ್ ಆಗುತ್ತೆ, ಪರ್ಟಿಕ್ಯುಲರ್ ಎನ್ವಿರಾನ್ಮೆಂಟಿಗೆ ಹೋದ್ರೆ ಅದು ಸಪ್ರೇಟ್ ಇಂಜಿನಿಯರಿಂಗ್ ಕೋರ್ಸೇ ಆಗುತ್ತೆ. ಈ ತರ ಈಗ ನಿಮ್ಮ ಇ ಎನ್ ಸಿ ಇಂದ ಈಗ ಡಾಟಾ ಸೈನ್ಸ್ ಆಗಲಿ ಎ I ಆಗಲಿ ಡಿವೈಡ್ ಹಾಕೊಂತ ಹೋಗಿದ್ದಾರೆ.
I O T ಒಂದು ಹೆಂಗೈತಿ ಸರ್?
I I O T ಬಗ್ಗೆ ಅಷ್ಟು ಐಡಿಯಾ ಇಲ್ಲ ನಾನು.
Latest I O T, internet of ಏನೋ.
ಸಿರ್ಸಿಯ ಶ್ರೀ ಮಾರಿಕಾಂಬ ಯುವಕ ಮಂಡಳಿಯ ಸಕ್ರಿಯ ಸದಸ್ಯರಾಗಿದ್ದ ವಿನಾಯಕ್ ಮಾರುತಿ ಕಾಮತ್ ಜನವರಿ ಹದಿನೈದರಂದು ಸೋಮವಾರ ನಿಧನರಾದರು. ಅನಾರೋಗ್ಯದಿಂದ ಬಳಲುತ್ತಿದ್ದ ಇವರನ್ನು ಕಾರವಾರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮೃತಪಟ್ಟಿದ್ದಾರೆ. ಮೃತ ವಿನಾಯಕ್ ಕಾಮತ್ ಬೆಂಗಳೂರಿನಲ್ಲಿ ಇಂಟೀರಿಯರ್ ಗುತ್ತಿಗೆದಾರರಾಗಿ ಕೆಲಸ ಮಾಡುತ್ತಿದ್ದರು. ವಿನಾಯಕ್ ಕಾಮತ್ ನಿಧನಕ್ಕೆ ಮಾರಿಗುಡಿ ಯುವಕ ಮಂಡಳಿ ಸಂತಾಪ ವ್ಯಕ್ತಪಡಿಸಿದೆ.
ಬರಲಿರುವ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸಿರ್ಸಿಯ ಕಾಂಗ್ರೆಸ್ ಪ್ರಮುಖ, ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಉಪಾಧ್ಯಕ್ಷರೂ ಆಗಿದ್ದ ಎಐಸಿಸಿ ಹಿಂದುಳಿದ ವಿಭಾಗದ ರಾಷ್ಟ್ರೀಯ ಸಂಯೋಜಕ ನಾಗರಾಜ್ ನಾರ್ವೇಕರ್ ಅವರನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಎಲ್ಡಿಎಂ ಚುನಾವಣಾ ಉಸ್ತುವಾರಿಗಳಾಗಿ ನೇಮಕಗೊಳಿಸಿ ಆದೇಶ ಮಾಡಲಾಗಿದೆ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷ ಕ್ಯಾಪ್ಟನ್ ಅಜಯ್ ಸಿಂಗ್ ಯಾದವ್ ಈ ಆದೇಶ ಮಾಡಿದ್ದು, ಬರಲಿರುವ ಚುನಾವಣೆಯಲ್ಲಿ ಬೂತ್ ಮಟ್ಟದಲ್ಲೇ ಹಿಂದುಳಿದ ವರ್ಗಗಳ ಮತಗಳನ್ನು ಕಾಂಗ್ರೆಸ್ ಕಡೆಗೆ ಸೆಳೆಯುವ ನಿಟ್ಟಿನಲ್ಲಿ ಅನುಭವಿ ಯುವ ತಂಡವನ್ನು ಉಸ್ತುವಾರಿಗಳನ್ನಾಗಿ ನೇಮಕ ಮಾಡಲು ಆಶಿಸಿದ್ದೇನೆ ಎಂದು ಆದೇಶದಲ್ಲಿ ವಿವರಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.